ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಹೊಳೆ ದಂಡೆಯಲ್ಲಿ ಇರುವಂಥ ಒಂದು ಮಹಾದೇವ್ ದೇವಸ್ಥಾನ. ಇವತ್ತು ನಾನು ನಿಮಗೆ ಈ ವಿಡಿಯೋ ಒಳಗೆ ತೋರಿಸ್ತೀನಿ ರೀ. ಯಾವುದು ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕ ಒಳಗೆ ಒಂದು ಲೆಂಗಟಿ ಅಂತ ಹೇಳಿ ಗ್ರಾಮ ಬರ್ತದ್ರಿ. ಆ ಗ್ರಾಮದ ಒಳಗೆ ಒಂದು ಮಹಾದೇವ್ ದೇವಸ್ಥಾನ ಅದಾರ. ಬಹಳಷ್ಟು ಹಳೆಯ ಕಾಲದ್ದು ದೇವಸ್ಥಾನ ಇದು ಅದಾರ. ಹೊಳಿ ದಂಡಿಗೆ ಇರುವಂಥ ಈ ಮಹಾದೇವ್ ದೇವಸ್ಥಾನ ಬಹಳಷ್ಟು ಶಾಂತಿಯುತವಾದ ಅಂತ ವಾತಾವರಣ ಅದಾರ.
ಈ ಮಹಾದೇವ ದೇವಸ್ಥಾನ ವಿಶೇಷತೆ ಏನು ಅಂತ ಹೇಳಿದ್ರಿ, ದೇವಸ್ಥಾನ ಸುತ್ತಮುತ್ತ ಇರುವಂಥ ಪ್ರತಿಯೊಂದು ಶಿವಲಿಂಗ ಎದುರ ನಂದಿ ಬಸವಣ್ಣ ಮೂರ್ತಿಗಳು ಅವ ರೀ. ಶಿವ ಇದ್ದಲ್ಲಿ ನಂದಿ ಇದ್ದೇ ಇರ್ತಾನ್ರಿ. ಅದು ಎದ್ರ ಸಲುವಾಗಿ ಅಂತ್ರೆ, ಕೊನೆಯ ವಿಡಿಯೋ ಒಳಗೆ ಹೇಳೇನ್ರಿ. ಶಿವನ ವಾಹನ ಆದಂಥ ನಂದಿ ಶಿವ ಎಲ್ಲೇ ಹೋದ್ರ ಕೂಡ ಅವನಿಗೆ ಕಾವಲುಗಾರ ಆದಂಥ ಕೆಲಸ ಮಾಡ್ತಾನ ಅಂತಾರೆ. ಸೊ ಅದರ ಸಲುವಾಗಿ ಶಿವ ಇದ್ದಲ್ಲಿ ನಂದಿ ಎಲ್ಲ ಕಡೆ ಇದ್ದೇ ಇದ್ದೇ ಇರ್ತಾನ್ರಿ.
ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ರೀ, ಮಹಾದೇವ ದೇವಸ್ಥಾನ ಲೆಂಗಟಿ ಒಳಗೆ ಇರುವಂಥ ಸುಂದರವಾದ ದೇವಸ್ಥಾನ ಬಗ್ಗೆ ಮಾಹಿತಿ. ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡ್ರಿ. ಲೈಕ್ ಮಾಡಿರಿ, ಫಾಲೋ ಮಾಡಿರಿ. ಶೇರ್ ಮಾಡಿರಿ. ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಶುಭವಾಗಲಿ. ಶರಣು ಶರಣಾರ್ಥಿ. ಓ ನಮಃ ಶಿವಾಯ, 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 ಓ ನಮಃ ಶಿವಾಯ.